ಫ್ಲಡ್ ಡ್ಯಾಮೇಜ್ ದುಡ್ಡು ಬಂದು 10-12 ಕೋಟಿಯ DC ಹಂಗೆ ಇಟ್ಕೊಂಡು ಕೂತವ್ರೆ. 1 ರೂಪಾಯಿ ಫ್ಲಡ್ ಡ್ಯಾಮೇಜ್ ಅದಕ್ಕೂ ಕೊಟ್ಟಿಲ್ವಲ್ರಿ? ಒಂದು ಗುಂಡಿ ಮುಚ್ಚಕ್ಕಾಗಲಿ, ಸ್ಕೂಲ್ಗಾಗಲಿ, ರಿಪೇರಿಗಾಗಲಿ 10 ಕೋಟಿ 12 ಕೋಟಿ DC ಅಕೌಂಟಲ್ಲಿ ಐತಿ. ಅದು DC ಅವ್ರಿಗೆ ಹೇಳ್ತೀನಿ, ದಿನ ಒಂದು ಸ್ವಲ್ಪ ಗಂಧದ ಕಡ್ಡಿ ಹಚ್ಚಿ ಹಣ್ಣು ಕಾಯಿ ಹೊಡೆದು ಆ ದುಡ್ಡಿಗೆ ಧೂಪನಾರು ಹಾಕಿ ಹೇಳಿ ಅಂತ ಹೇಳ್ತೀನಿ. ಇನ್ನು ಜಿಲ್ಲಾ ಪಂಚಾಯತ್ ಕೇಳಿಬಿಟ್ರೆ ಅಲ್ಲಿ ದುಡ್ಡಿಲ್ದವ್ರು ಜಿಲ್ಲಾ ಪಂಚಾಯತಿ ಹಾಸನದಲ್ಲಿ ಏನು 1 ರೂಪಾಯಿ ಕೆಲಸ ಆಗಲ್ಲ. ಪ್ರಿಯಾಂಕಾ ಖರ್ಗೆಯವರೇ, ನೀವು ತನಿಖೆ ನಡೆಸಿ ಯಾವ ರೀತಿ ನಡೀದೆ ಹಾಸನ ಜಿಲ್ಲಾ ಪಂಚಾಯತಿ ಅಂದರೆ ದುಡ್ಡಿನ ಮೇಲೆ ನಡೀತಾ ಇದೆ ಜಿಲ್ಲಾ ಪಂಚಾಯತಿ. ದುಡ್ಡು ಕೊಟ್ಟರೆ ಕೆಲಸ. ನಾನು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಗೆ ಹೇಳ್ತೀನಿ, ಒಂದು ವಾರ ಟೈಮ್ ಕೊಡ್ತೀನಿ, ಸುಧಾರಿಸ್ಕೊಳ್ದು ಹೋದರೆ ಆ ಜಿಲ್ಲಾ ಪಂಚಾಯತಿ ಕಚೇರಿನೇ ಮುಂದೆ ಏನೇನು ನಡೆದಿದೆ ಬಹಿರಂಗವಾಗಿಯೇ ಅಲ್ಲೇ ನಿಮ್ಮನ್ನು ಕರ್ಕೊಂಡೋಗಿ ಆ ನಡೆದಿರೋಂಥ ಘಟನೆಗಳನ್ನೆಲ್ಲ ಸವಿಸ್ತಾರವಾಗಿ ವಿಸ್ತರಣೆ ಮಾಡ್ತೀನಿ. ಇಷ್ಟೇ ನಾನು ಹೇಳೋದು. ನಮಗೆ ಕೆಲಸ ಮಾಡದೆ ಹೋದರೂ ಪರವಾಗಿಲ್ಲ, ಆಗಿರೋ ಕೆಲಸಕ್ಕೆ ತಡೆ ಹಿಡಿಬೇಡಿ. ಮತ್ತು ಕೆಲವು ಕಡೆ ಈಗ ಕೃಷಿ ಕಾಲೇಜು ಯಾರೋ ಕುಮಾರಣ್ಣ ಮಾಡಿದ್ರು ಅವತ್ತು ಕೃಷಿ ಕಾಲೇಜನ್ನ, ಇವತ್ತು ಅದನ್ನು ಬೇರೆ ಕಡೆ ಯಾಕೆ ತಗೊಂಡೋಗ್ಬೇಕು? ಮಾಡಿ ಮಂಡ್ಯಕ್ಕೆ ಬೇರೆ, ಇದನ್ನು ಬೆಂಗಳೂರು ಇಲ್ಲಿಡಿ. ಹಿಂದೆ ಶಿವಮೊಗ್ಗಕ್ಕೆ ಯಡಿಯೂರಪ್ಪನವ್ರು ತಗೊಂಡೋಗಿ ಮಾಡಿದರು, ನನಗೆ ಗಲಾಟೆ ಮಾಡಿ ವಿಧಾನಸಭೆಯಲ್ಲಿ ಉಳಿಸ್ಕೊಟ್ಟೆ. ಇದಾಗಬಾರ್ದು ಅಂತ ಹೇಳ್ತೀನಿ. ಹಾರ್ಟಿಕಲ್ಚರ್ ಕಾಲೇಜು 400 ಎಕರೆ ಜಾಗ ಐತೆ. ಅಲ್ಲೇ ಸೋಮನಹಳ್ಳಿ ಹತ್ರ 200 ಎಕರೆ ಜಾಗ ಸಪ್ರೇಟ್ ಐತೆ. ಆ ಸೋಮನಹಳ್ಳಿ ಮಾಡಿ 4 ವರ್ಷ ಆಯಿತು. ಉದಯಪುರ ಆಯಿತು, ಅವಕ್ಕೆ ಯಾವ ಬಿಲ್ಡಿಂಗ್ 10 ರೂಪಾಯಿ ಇಲ್ಲ. ಎಲ್ಲ ನಾವು ಮಾಡಿಸ್ತಾ ಇದ್ದೀವಿ. ಏಕೆಂದರೆ ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಒತ್ತು ಕೊಡ್ತೀವಿ ಅಂತಾರೆ. ಏನು ಕೊಡ್ತಾರೆ ಒತ್ತನ್ನ? ಯಾವ ಕಾಲೇಜ್ಗಳಿಗೆ, ಯಾವ ಹೈಸ್ಕೂಲ್ಗಳಲ್ಲಿ, PU ಕಾಲೇಜ್ಗಳಿಗೆ ಇವತ್ತು ಲೆಕ್ಚರರ್ಸ್ ಇಲ್ಲ. ಆನ್ ಟೈಮ್ ಲೆಕ್ಚರರ್ಸ್ ಕೆಲಸ ಮಾಡ್ತವ್ರೆ. ಕೆಲವರಿಗೆ ತಾಲೂಕು ಪಂಚಾಯತ್ ಸಮಿತಿ ವ್ಯಾಪ್ತಿಯಲ್ಲಿ 6-6 ತಿಂಗಳಾದ್ರು ಸಂಬಳ ಆಗಿಲ್ಲ ಕೆಲವರಿಗೆ. ಕೆಲವು ನೀರಾವರಿ ಇಲಾಖೆ ಅಧಿಕಾರಿಗಳು 3 ತಿಂಗಳಾಯ್ತು ಸಂಬಳ ಆಗಿ, ಕರೆಂಟ್ ಬಿಲ್ ಕಟ್ಟಿಲ್ಲ, ಮೋಟ್ರುಗಳು ಆನ್ ಆಯ್ತಾ ಇಲ್ಲ, ಲಿಫ್ಟಿಗೇಷನ್ ಯಾರು ಮಾಡೋಕ್ಕಾಯ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ತವ್ರೇನು? ಮೊನ್ನೆ ಮಿನಿಸ್ಟ್ರ್ ಹೇಳೋರಲ್ಲ, 6,000 ಕೋಟಿನೋ 7,000 ಕೋಟಿ ಸರ್ಕಾರದ್ದು ಬಾಕಿ ಇದೆ ಅಂತ ಮೊನ್ನೆ ವಿದ್ಯುತ್ ಮಂತ್ರಿಗಳು ಹೇಳೋರಲ್ಲ. ಇಷ್ಟು ಹೇಳಿ ನಾನು ಇನ್ನೇನು ಹೆಚ್ಚಿಗೆ ಹೇಳಲ್ಲ. ತಮಗೆಲ್ಲ ನಾಡಿದ್ದು ಮಹಾಶಿವರಾತ್ರಿ ಆಗ್ತಾಯಿದೆ, ತಮಗೆಲ್ಲ ಶಿವ ಒಳ್ಳೇದು ಮಾಡಲಿ. ನಮ್ಮ ಜಿಲ್ಲೆ ಜನತೆಗೂ ಶಿವರಾತ್ರಿಯ ಹಬ್ಬ ಆಚರಣೆ ಮಾಡಿ ಒಳ್ಳೆ ರೀತಿ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ ಜಿಲ್ಲೆ ಎಲ್ಲ ಜನಕ್ಕೆ, ಪತ್ರಿಕಾ ಸ್ನೇಹಿತರಿಗೆ ಭಗವಂತ ಈಶ್ವರ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.